ನಮಸ್ಕಾರ ಸ್ನೇಹಿತರೆ, ಜನಪ್ರಿಯ ರಿಯಾಲಿಟಿ ಶೋ ಬಿಗ್ ಬಾಸ್ 18ನೇ ಸೀಸನ್ ಅಲ್ಲಿ ಮೂವರು ಸುಂದರಿಯರ wild card entry ಆಗಿದೆ. ವೈಲ್ಡ್ ಕಾರ್ಡ್ ನಂತರ ಅದಿತಿ ಮಿಸ್ತ್ರಿ, ಯಾಮಿನಿ ಮಲ್ಹೋತ್ರಾ ಮತ್ತು ಐಡನ್ ರೋಸ್ ಅವರ ಹಾಟ್ ಫೋಟೋಗಳು ಕೂಡ ಇದೀಗ ವೈರಲ್ ಆಗ್ತಿದೆ. ಬಾಲಿವುಡ್ನ ಭಾಯಿಜಾನ್ ಸಲ್ಮಾನ್ ಖಾನ್ ಹೋಸ್ಟ್ ಮಾಡುವ ಪ್ರಸಿದ್ಧ ರಿಯಾಲಿಟಿ ಶೋ ಬಿಗ್ ಬಾಸ್ 18 ಅಪಾರ ಪ್ರೇಕ್ಷಕರ ಬಳಗವನ್ನ ಹೊಂದಿದೆ. ಕಾರ್ಯಕ್ರಮದ ಈ ಸೀಸನ್ ಕೂಡ ಅಬ್ಬರದಿಂದ ಸಾಗುತ್ತಿದೆ. ಜಗಳ ಗಲಾಟೆ ನಡುವೆ ಬಿಗ್ ಬಾಸ್ ಶೋ ಸಖತ್ ಸದ್ದು ಮಾಡ್ತಿದೆ. ರಿಯಾಲಿಟಿ ಶೋ ಬಿಗ್ ಬಾಸ್ 18 ಅಪಾರ ಪ್ರೇಕ್ಷಕರ ಬಳಗವನ್ನ ಹೊಂದಿದೆ. ಕಾರ್ಯಕ್ರಮದ ಈ ಸೀಸನ್ ಕೂಡ ಅಬ್ಬರದಿಂದ ಸಾಗುತ್ತಿದೆ. ಸ್ಪರ್ಧಿಗಳ ಕಿತ್ತಾಟ, ಜಗಳದಿಂದ ಶೋನಲ್ಲಿ ಸಖತ್ ಸದ್ದು ಮಾಡ್ತಿದೆ. ಶೋಗೆ ಮೂರು ಜನ ಬ್ಯೂಟೀಸ್ ವೈಲ್ಡ್ ಕಾರ್ಡ್ ಎಂಟ್ರಿ ಆಗಿದ್ದು, ಇದರಿಂದ ದೊಡ್ಡ ಮನೆ ಫುಲ್ ಶೇಕ್ ಶೇಕ್ ಆಗ್ತಿದೆ. ಅದಿತಿ ಮಿಸ್ತ್ರಿ ವೈಲ್ಡ್ ಕಾರ್ಡ್ ಮೂಲಕ ಕಾರ್ಯಕ್ರಮವನ್ನ ಪ್ರವೇಶಿಸಿದ ಅದಿತಿ ಮಿಸ್ತ್ರಿ ಅವರು ಸೋಷಿಯಲ್ ಮೀಡಿಯಾದಲ್ಲಿ ಅಪಾರ ಫಾಲೋವರ್ಸ್ ಹೊಂದಿದ್ದಾರೆ. ಜೊತೆಗೆ ಫಿಟ್ನೆಸ್ ಟ್ರೈನರ್ ಕೂಡ ಆಗಿದ್ದಾರೆ. ತನ್ನ ದೇಹದ ತೂಕ ಕಳೆದುಕೊಳ್ಳುವ ಮೂಲಕ ಫಿಟ್ನೆಸ್ ಐಕಾನ್ ಆಗುವವರೆಗೂ ಆಕೆಯ ಸ್ಟೋರಿ ಹಾಗೂ ಫೋಟೋಗಳು ಹರಿದಾಡ್ತಲೇ ಇದೆ. ನಂತರ ಆದಿನ್ ರೋಸ್. ದುಬೈ ಮೂಲದ ನಟಿ ಆದಿನ್ ರೋಸ್ ಬಿಗ್ ಬಾಸ್ 18ರ ವೈಲ್ಡ್ ಕಾರ್ಡ್ ಎಂಟ್ರಿ ಮೂಲಕ ದೊಡ್ಡ ಮನೆ ಸೇರಿದ್ದಾರೆ. ಈಕೆ ಕೂಡ ಸೋಷಿಯಲ್ ಮೀಡಿಯಾದಲ್ಲಿ ಫೇಮಸ್ ಆಗಿದ್ದಾರೆ. ಆದಿನ್ ತುಂಬಾ ಬೋಲ್ಡ್ ಆಗಿದ್ದು, ಇನ್ಸ್ಟಾಗ್ರಾಮ್ನಲ್ಲಿ 7 ಲಕ್ಷಕ್ಕೂ ಹೆಚ್ಚು ಫಾಲೋವರ್ಸ್ ಹೊಂದಿದ್ದಾರೆ. ನಂತರ ಯಾಮಿನಿ ಮಲ್ಹೋತ್ರಾ. ಬಿಗ್ ಬಾಸ್ 18 ಮನೆಗೆ ಮೂರನೇ ವೈಲ್ಡ್ ಕಾರ್ಡ್ ಎಂಟ್ರಿಯಾಗಿ ಯಾಮಿನಿ ಮಲ್ಹೋತ್ರಾ ಬಂದಿದ್ದಾರೆ. ಈಕೆ ನಟಿ ಹಾಗೂ ದಂತ ವೈದ್ಯೆಯೂ ಆಗಿದ್ದಾರೆ. ಯಾಮಿನಿ ದೆಹಲಿಯ ಖತ್ರಿ ಪಂಜಾಬಿ ಕುಟುಂಬದಲ್ಲಿ ಜನಿಸಿದರು. ಶಾಲಾ ದಿನಗಳಿಂದಲೂ ನಟನೆಯಲ್ಲಿ ಆಸಕ್ತಿ ಹೊಂದಿದ್ದ ಅವರು ವಿವಿಧ ಡ್ರಾಮಾ ಸ್ಪರ್ಧೆಗಳಲ್ಲಿ ಭಾಗವಹಿಸಿದ್ದರು. ನಟಿಗೆ ಇನ್ಸ್ಟಾಗ್ರಾಮ್ನಲ್ಲಿ 1 ಮಿಲಿಯನ್ ಫಾಲೋವರ್ಸ್ ಇದ್ದಾರೆ. ಸ್ನೇಹಿತರೆ, ಈ ವಿಡಿಯೋದ ಬಗ್ಗೆ ನಿಮ್ಮ ಅನಿಸಿಕೆಯನ್ನ ಕಾಮೆಂಟ್ ಬಾಕ್ಸ್ ಅಲ್ಲಿ ಕಮೆಂಟ್ ಮಾಡಿ.
ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿ ಇರೋ ಬೆಲ್ ಐಕಾನ್ನ ಹಿಟ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ಧನ್ಯವಾದಗಳು.